ಒಂಬತ್ತು ವರ್ಷದ ಮೊದಲು ಇದೇ ಸಮಯ I was suffering ಈ ಎಡಿಕ್ಷನ್ನಿಂದ. ನೈನ್ ಇಯರ್ಸ್ ಬ್ಯಾಕ್ ಬದುಕಬೇಕಾ ಸಾಯ್ಬೇಕಾ, ಇದರಿಂದ ಹೇಗೆ ಹೊರಗೆ ಬರುವುದು, ಚಾಯ್ಸ್ ಗೊತ್ತಾಗ್ತಿರ್ಲಿಲ್ಲ. ಈ ವಿಷಯ ನಿಮ್ಮ ಹತ್ರ ಯಾಕೆ ಹೇಳ್ತೇನೆ ಅಂದರೆ, ರೀಸೆಂಟ್ಲಿ ನಾನೊಬ್ಬರು ಸ್ಪಿರಿಚುವಲ್ ಗುರು ಒಂದು ಒಂದು ವಿಡಿಯೋ ನೋಡಿದೆ. ಅವರು ಅದರಲ್ಲಿ ಹೇಳಿದರು, life is between B and D ಅಂತ. B stands for birth, D stand for death. In between it is C, the choice what you make. ಒಂದು ಇಪ್ಪತ್ತು ವರ್ಷದ ಮೊದಲು ನಾನು ಕೂಡ ಒಂದು ರಾಂಗ್ ಚಾಯ್ಸ್ ಮಾಡಿದ್ದೆ. I chose wrong set of friends, I chose wrong habits. ಅದರಿಂದ ಒಂದು ದೊಡ್ಡ ಪ್ರೈಸ್ ಕಟ್ಟಲಿಕ್ಕೆ ಆಯಿತು ನನಗೆ. ಯಾಕಂದರೆ ಎಡಿಕ್ಷನ್ ಡಿಸ್ಟ್ರಾಯ್ಡ್ ಮೀ ಅಂತ ಹೇಳ್ಬೋದು ನನಗೆ. ಎಡಿಕ್ಷನ್ ನನ್ನ ಎಲ್ಲ ಜೀವನದ ಎಲ್ಲ ಏರಿಯಾಸ್ನಲ್ಲಿ ಪ್ರಾಬ್ಲಮ್ ಆಯಿತು. ನನ್ನ ಫ್ಯಾಮಿಲಿ ಆಗಿರ್ಬೋದು, ನನ್ನ ಎಜುಕೇಷನ್ ಆಗಿರ್ಬೋದು, ನನ್ನ ಕೆಲಸ, ನನ್ನ ಕೆರಿಯರ್, ನನ್ನ ಹೆಲ್ತ್. ನಿಜವಾಗಿ ಆ ಚಾಯ್ಸ್ ಮಾಡುವಾಗ ನನಗೆ ಅವೇರ್ ಇರಲಿಲ್ಲ. ಯಾಕೆಂದರೆ ನಾನು ಕೂಡ ಕಾಲೇಜ್ ಟೈಮ್ನಲ್ಲಿ ನನ್ನ ಸೀನಿಯರ್ಸ್ನವರು ಏನೋ ಒಂದು ಸಿಗರೆಟ್ಗೆ ತುಂಬಿಸಿದನ್ನು ನಾನು ನೋಡಿದೆ. ಒಂದು ರೀತಿಯ ಕುತೂಹಲ, ಒಂದು ಟ್ರೈ ಮಾಡಬೇಕು, ನೋಡಬೇಕು. That choice, ಆ ರಾಂಗ್ ಸೆಟ್ ಆಫ್ ಫ್ರೆಂಡ್ಸ್ ಅಂತ ನಾನು ಹೇಳಿದೆ. I got attracted. ಆ ಚಾಯ್ಸ್ ನಾನು ಮಾಡಿದ ನಂತರ ನನಗೆ ಆಯಿತು ಆ ಫಸ್ಟ್ ಹೈ, ನಾನೊಂದು ಫಸ್ಟ್ ಪಫ್ ಅಂತ ಹೇಳ್ತಾರೆ. I felt good. ಮತ್ತು ನನಗೆ ಗೊತ್ತಿರಲಿಲ್ಲ ಆ ಗುಡ್ ಸ್ವಲ್ಪ ಸಮಯದಲ್ಲಿ ಬ್ಯಾಡ್ ಆಗ್ತದೆ, ಬ್ಯಾಡ್ ಇದ್ದದ್ದು ಕೆಲ ವರ್ಷದ ನಂತರ ವರ್ಸ್ಟ್ ಆಗ್ತದೆ ಅಂತ. ನಿಜವಾಗಿ ಐಡಿಯಾನೇ ಇರಲಿಲ್ಲ. ಗೊತ್ತಿದ್ರೆ ಬಹುಶಃ ನಾನು ಆ ಚಾಯ್ಸ್ ಮಾಡ್ತಿರ್ಲಿಲ್ಲ. ಮಾತ್ರ ಆ ಟೈಮ್ನಲ್ಲಿ student life, I thought I am cool. Actually I was a biggest fool. ನನ್ನ ಮನೆಯವರದ್ದು ಕಷ್ಟವನ್ನು ನಾನು ಮರೆತು ಬಿಟ್ಟೆ. ನಾನು ಆ ಕಾಲೇಜಿಗೆ ಯಾಕೆ ಸೇರಿದೆ ಅಂತ ಆ ಉದ್ದೇಶವನ್ನು ನಾನು ಮರೆತು ಬಿಟ್ಟೆ. ನನ್ನ ತಲೆಯಲ್ಲಿತ್ತು I can handle it, I can control it. ಮಾತ್ರ ನನಗೆ ಗೊತ್ತಿರಲಿಲ್ಲ ನನ್ನ ಡಿಸ್ಟ್ರಕ್ಷನ್, ನನ್ನ ಡೌನ್ಹಿಲ್ ಆಲ್ರೆಡಿ ಸ್ಟಾರ್ಟ್ ಆಗಿತ್ತಂತ. ಎಜುಕೇಷನ್ ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ. ಕಾಲೇಜಿಂದ ಬೇರೆ ಕಾಲೇಜ್, ಒಂದು ಕೋರ್ಸಿಂದ ಬೇರೆ ಕೋರ್ಸ್, ಇದರಲ್ಲಿ ನನ್ನ ಜೀವನ ಆಯಿತು. ಮತ್ತೆ ಸ್ವಲ್ಪ ಸಮಯದ ನಂತರ ಎಜುಕೇಷನ್ ಬಿಟ್ಟು ಬಿಟ್ಟೆ, ಮತ್ತೆ ಕೆಲಸಕ್ಕೆ ಸೇರಿದೆ. ಕೆಲಸಕ್ಕೆ ಸೇರುವಾಗ ಕೈಯಲ್ಲಿ ದುಡ್ಡು ಬರುವಾಗ ದುಡ್ಡನ್ನು ಕೂಡ ಮ್ಯಾನೇಜ್ ಮಾಡಲಿಕ್ಕೆ ಗೊತ್ತಿರಲಿಲ್ಲ. ದುಡ್ಡ ದುಡ್ಡು ಮನೆಗೆ ಸೇರಬೇಕಿತ್ತು, ಮಾತ್ರ ಅದು ಮನೆಗೆ ಸೇರ್ತಿರ್ಲಿಲ್ಲ. ಅದರ ಬದಲು ಮನೆಯಿಂದ ಕೆಲಸ ಮಾಡುತ್ತಿದ್ರೂ ಕೂಡ ಮನೆಯಿಂದ ದುಡ್ಡು ತಗೊಳ್ಳುವ ಸಂದರ್ಭ ಬಂತು. It made me thief in my own house, I can say. ನನ್ನ ಮನೆಯಲ್ಲಿ ನಾನು ಕಳ್ಳನಾದೆ. ನನ್ನ ಮನೆಯವರಿಗೆ ಸುಳ್ಳು ಹೇಳುವುದು, ಹಣಕ್ಕೋಸ್ಕರ ಗಲಾಟೆ, ಆರ್ಗ್ಯುಮೆಂಟ್ಸ್. ಯಾವ ಒಂದು ಒಂದು ಆ ಡ್ರಗ್ಗಿಂದ ಸ್ಟಾರ್ಟ್ ಆಯಿತು. ಯಾವಾಗ ನಾನು ಕಾಲೇಜ್ ಬಿಟ್ಟೆ, ಅದರ ನಂತರ ನನ್ನ ಫ್ರೆಂಡ್ಶಿಪ್ ಸರ್ಕಲ್ ದೊಡ್ಡದಾಯಿತು, ಬೇರೆ ಬೇರೆ ರೀತಿಯ ಸಬ್ಸ್ಟೆನ್ಸ್ ಬರಲಿಕ್ಕೆ ಶುರುವಾಯಿತು. And last I started injecting myself. ಆ seventeen years of my addiction ತುಂಬ ಇತ್ತು. ಜಾಗ ಚೇಂಜ್ ಮಾಡಿದ್ದೆ, ಫ್ರೆಂಡ್ಸ್ ಚೇಂಜ್ ಮಾಡಿದ್ದೆ, ದೇಶ ಬಿಟ್ಟೆ ಹೊರಗಡೆ ಹೋದೆ, ಈಗಾದರೆ ಸರಿ ಆಗ್ಬೋದಂತ. ಮಾತ್ರ addiction is a illness, it's a disease. ಅಲ್ಲಿ ಕೂಡ ನನಗೆ ನಿಲ್ಲಿಕ್ಕಾಗಲಿಲ್ಲ. I had to come back.
ನಾನು ನಿಮ್ಮ ಹತ್ರ ಇದನ್ನು ಯಾಕೆ ಶೇರ್ ಮಾಡ್ತಿದ್ದೇನೆ ಅಂದರೆ, ಸ್ಟೂಡೆಂಟ್ಸ್ ಇದ್ದಾರೆ ಇಲ್ಲಿ, ನೀವು ನಾನು ಮಾಡಿದ ಚಾಯ್ಸ್ ಮಾಡಬೇಡಿ. As I said, there was a huge price to pay. Still I am paying the price. ಇವತ್ತು ಕೂಡ ಹೆಲ್ತ್ ವೈಸ್ನಲ್ಲಿ ಇವತ್ತು ಕೂಡ ತುಂಬ ಸಮಸ್ಯೆ ಇದೆ. Actually I lost my golden years ಅಂತ ಹೇಳ್ಬೋದು. ಯಾಕಂದರೆ ಈ ಸ್ಟೂಡೆಂಟ್ಸ್ ಲೈಫ್ ಇದೊಂದು golden year age. This is the time where you put foundation for your future. ಈ ಏಜಲ್ಲಿ ನಾನು ನಾವು ಮಾಡೋದು ಆ ಚಾಯ್ಸ್, ಆ ರಾಂಗ್ ಸೆಟ್ ಆಫ್ ಫ್ರೆಂಡ್ಸ್ ಇರ್ಬೋದಲ್ಲ, ರಾಂಗ್ ಸೆಟ್ ಆಫ್ ಹ್ಯಾಬಿಟ್ಸ್ ಇರ್ಬೋದು, ಅದರಿಂದ ಹೊರಗೆ ಬರಲಿಕ್ಕೆ there is a huge price. ನನ್ನ ಸ್ನೇಹಿತರೆ, ಒಬ್ಬ ನನ್ನ ಫ್ರೆಂಡ್ ಇದ್ದ, who was N C Siddu best cadet, no honourable president of in India, ನಮ್ಮ ಲೇಟ್ ಅಬ್ದುಲ್ ಕಲಾಂ ಅವರು ಅವರಿಗೆ ಪ್ರಶಸ್ತಿ ಕೊಟ್ಟಿದ್ರು. ಮಾತ್ರ ಡ್ರಗ್ನಿಂದ ಒಂದು ಟೈಮ್ ಬಂತು, ಅವನ ಪೇಪರ್ನಲ್ಲಿ ಫೋಟೋ ಬಂತು ಚೈನ್ ಸ್ನ್ಯಾಚಿಂಗಲ್ಲಿ, ಆ ಲೆವೆಲ್ಲಿಗೆ ಮಾತ್ರ ಆ ಹುಡುಗ ಇವತ್ತು ಇಲ್ಲ, ನನ್ನ ಫ್ರೆಂಡ್ ಹಿ ಕಮಿಟೆಡ್ ಸೂಸೈಡ್. ಇಂಥದ್ದು ನನ್ನ ಮುಂದೆ ಆಗ್ತಿತ್ತು, ನನ್ನ ಮನೆಯವರ ಕಣ್ಣೀರು ನನಗೆ ಕಾಣ್ತಿತ್ತು, ನನಗೆ ಇದರಿಂದ ಹೊರಗೆ ಬರಬೇಕಿತ್ತು. ಮಲ್ಟಿಪಲ್ ರಿಹ್ಯಾಬಿಟೇಷನ್ ಸೆಂಟರ್ಸ್ಗೆ ಅಡ್ಮಿಷನ್, ಹಾಸ್ಪಿಟಲೈಸೇಷನ್, ಒಳ್ಳೆ ವಿಚಾರ ಇತ್ತು ಬರಬೇಕಂತ. ಮಾತ್ರ ಇದು ನನ್ನನ್ನು ಏನು ಮಾಡಿತ್ತಂದ್ರೆ ಈ ಡ್ರಗ್ಸ್ ನನ್ನದೊಂದು I was caught in the grip of addiction ಅಂತ ಹೇಳ್ಬೋದು. Capacity to feel human was lost, emotions ಇರಲಿಲ್ಲ. ನಾನು ಯಾವುದು ಮಾಡಬಾರ್ದಿತ್ತು ಅದನ್ನೆಲ್ಲ ನನ್ನನ್ನು ಮಾಡಿಸಿದ್ದೆ. I am ashamed sometimes when I think about them. So ಇದು ನಾನು ಶೇರ್ ಮಾಡ್ತಿದ್ದೇನೆ ಯಾಕೆಂದರೆ, ದಯಮಾಡಿ ನಿಮ್ಮ ಜೀವನವನ್ನು ಆ ನಶಾಗೋಸ್ಕರ ಹಾಳು ಮಾಡಲಿಕ್ಕೆ ಹೋಗಬೇಡಿ. Because it will destroy. ನಿಮ್ಮನ್ನು ಮಾತ್ರ ಅಲ್ಲ, ಒಂದು ಫ್ಯಾಮಿಲಿಯಲ್ಲಿ ಒಬ್ಬ ಎಡಿಕ್ಷನ್, ಒಬ್ಬ ಎಡಿಕ್ಟ್ ಇದ್ದರೆ ಆ ಮನೆಗೆ ಮಾಟ ಬೇಡಂತೆ. ಆ ರೀತಿಯಲ್ಲಿ ಒಂದು ಸ್ಮಶಾನದ ಹಾಗೆ ಮಾಡಿ ಆಗ್ತದೆ. ಯಾಕಂದರೆ I have seen in my family what it does. ಆ ಸ್ಟ್ರಗಲ್, ಆ ನೋವು, ಆ ಕಣ್ಣೀರು ತುಂಬ ಕಷ್ಟ ಇದೆ ಫ್ರೆಂಡ್ಸ್. ಇವತ್ತಿನ addiction it has become like a monster, I can say. ದೊಡ್ಡದು, ಅಷ್ಟು ದೊಡ್ಡದಾಗಿದೆ. ನಾವೆಲ್ಲರೂ ಸೇರಿ ಅವರೊಟ್ಟಿಗೆ ಕೈ ಜೋಡಿಸಿದರೆ ಖಂಡಿತವಾಗಿ ಈ ಮಾನ್ಸ್ಟರ್ನನ್ನು ಕೊಲ್ಬೋದು. ಇಲ್ಲದಿದ್ದರೆ ಒಂದು ದಿವಸ ಬರ್ತದೆ, ಪ್ರತಿಯೊಂದು ಮನೆಯಲ್ಲಿ ಸಮಸ್ಯೆ ಇರ್ತದೆ, ಪ್ರತಿಯೊಂದು ಮನೆಯಲ್ಲಿ. Because it is grown, ಅಷ್ಟು ದೊಡ್ಡದಾಗಿದೆ. ಇವತ್ತು ನಾನು ಇಲ್ಲಿ ಮುಂದೆ ಬಂದು ಮಾತಾಡೋದಕ್ಕೆ ಒಂದೇ ಕಾರಣ ಏನಂದರೆ, please say no to drugs. ಯಾರು ಆಫರ್ ಮಾಡ್ಬೋದು, ಸೊ ಇದಕ್ಕೆ ಅಟ್ರಾಕ್ಟ್ ಆಗದೆ you think about your life, you think about the dream. ನಿಮ್ಮ ಫ್ಯಾಮಿಲಿ ಸ್ಯಾಕ್ರಿಫೈಸ್ ಮಾಡಿದ್ದನ್ನು ನೆನಪು ಮಾಡಿ. ಕೆಲವು ಮಾಡಿದ ಮಿಸ್ಟೇಕ್ಸ್ನು ಲೈಫ್ ಲಾಂಗ್ ನಾವು ಪೇ ಮಾಡಬೇಕಾಗ್ತದೆ. ಈ ಡ್ರಗ್ ಅಡಿಕ್ಷನ್ನಲ್ಲಿ I lost the valuable thing, health ಅಲ್ಲ, ವೆಲ್ತ್ ಕೂಡ ಅಲ್ಲ, ಟೈಮ್. ಆ time is not gonna come back, ಹೋಯ್ತದು. ಇವತ್ತು ಎಣಿಸುವಾಗ ಬೇಜಾರಾಗ್ತದೆ, ಛ ಏನು ಮಾಡಿದೆ, ಎಷ್ಟು ಆಪರ್ಚುನಿಟೀಸ್ ಇತ್ತು, ಎಷ್ಟು ಅವಕಾಶಗಳಿತ್ತು, ಎಷ್ಟು ಜನರು ಮುಂದೆ ಬಂದು ಬುದ್ಧಿ ಹೇಳಿದ್ರು, ಬೇಡ ಮಾರ್ರೆ ಮಾಡಬೇಡ, don't do it, ಕೇಳಲಿಲ್ಲ. ಮಾತ್ರ ಟುಡೇ ಗಾಡ್ಸ್ ಗ್ರೇಸ್, ದೇವರ ದಯೆ, I mean single piece ನಿಮ್ಮ ಮುಂದೆ ಇದ್ದೇನೆ. ಸೊ ಈ ಮೆಸೇಜನ್ನು ನಾನು ನಿಮ್ಗೆ ಕೊಡ್ತೇನೆ. ಆ ಮೆಸೇಜ್ ಒಂದು ಭರವಸೆಯ message. Recovery is possible, recovery ಆಗ್ತದೆ.